Thank you team Oxygen. Shivanna ಅವರು ಕೂಡ ಈ ಹಾಡನ್ನ ಕೇಳ್ತಾ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ವೇದಿಕೆಗೆ ಬಂದು ಖಂಡಿತ. ಓಂ ಸಿನಿಮಾದ ಟೈಟಲ್ ಇವರ ಮೊದಲನೇ ಚಿತ್ರಕ್ಕೆ.
ಹಾ ಅಣ್ಣ.
ಆನಂದ್ ಅಂತ ಇದ್ರೆ ಆನಂದದ ಮೂಲಕ ಓಂಕಾರ ಹಾಡ್ತಾ ಜೋಗಿ ಜೋಗಯ್ಯ ಆದಂತ ನಮ್ಮ ಶಿವಣ್ಣ ಅವರು ಈಗ ಶಿವಂ ಶಿವಂ ಸನಾತನಂ ಹಾಡಿನ ಮೂಲಕ ಈ ವೇದಿಕೆಗೆ ಎಂಟ್ರಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ, ಮ್ಯಾಜಿಕಲ್ ಕಂಪೋಸರ್ ಅಂತ ಅರ್ಜುನ್ ಜನ್ಯ ಅವ್ರಿಗೆ ಏನ್ ಹೇಳ್ತಾ ಇದ್ವಿ, ಆ ಪದ ಮ್ಯಾಜಿಕಲ್ಗೆ ಪ್ರತಿ ಬಾರಿನೂ ಅವರು ಅರ್ಥವನ್ನ ಹಾಗೂ ಜಸ್ಟಿಸ್ ಅನ್ನ ನೀಡ್ತಾರೆ ಅಂತ ಹೇಳಿದ್ರೆ ತಪ್ಪೇ ಆಗಲ್ಲ.
ಅಲ್ಲೇ ಅಲ್ಲೇ ಜಗ್ಗಿ ಅಣ್ಣ.
ಈ ಹಾಡಿನ ರಿದಮ್ ನಿಜವಾಗ್ಲೂ ನಮ್ಮ ಹಾರ್ಟ್ ಬೀಟ್ ತರ ಡೈರೆಕ್ಟ್ ಆಗಿ ಹೃದಯವನ್ನು ತಲುಪೋ ರೀತಿ ಇತ್ತು. ಈ ಹಾಡು ಇದೀಗ ತಾನೇ ಆಕ್ಸಿಜನ್ ಡಾನ್ಸ್ ಟೀಮ್ ಬಹಳ ಸುಂದರವಾಗಿ ನಿಮ್ಮ ಮುಂದೆ ತಂದ್ರು. ಶಿವಣ್ಣ ಅವರು ನಮ್ಮ ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಟ್ರು. ಈ ಹಾಡು ಸಾಹಿತ್ಯ ಹಾಗೂ ಗಾಯಕ ಇಷ್ಟು ಅದ್ಭುತವಾಗಿ ಅವರ ಕೆಲಸವನ್ನ ಮಾಡೋದ್ರ ಮೂಲಕ ಮತ್ತಷ್ಟು ಸ್ಪೆಷಲ್ ಆಗ್ತಾ ಇದೆ. ಹಾಗಾಗಿ ಲಿರಿಕಲ್ ವಿಡಿಯೋವನ್ನ ನೋಡ್ತಾ ಈ ಹಾಡನ್ನ ಮತ್ತೊಂದು ಸಲ ಕೇಳಬೇಕು ಅನ್ನೋ ಆಸೆ ನಮ್ಮೆಲ್ರಿಗೂ. ಹಾಗಾಗಿ ನಮ್ಮ ಮಹಾರಾಜ್ ಶ್ರೀ ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಅವರ ಅಮೃತ ಹಸ್ತದಿಂದ ಜಗತ್ ಪ್ರಸಿದ್ಧಿ ಆಗ್ಲಿ ಅಂತ ಆಶೀರ್ವಾದವನ್ನ ಮಾಡಿ ಈ ಹಾಡನ್ನ ಲಾಂಚ್ ಮಾಡಬೇಕು, ಲಿರಿಕಲ್ ವಿಡಿಯೋನ ಲಾಂಚ್ ಮಾಡಬೇಕು ಅಂತ ಕೇಳ್ಕೊಳ್ಳುವಂತಹ ಸಮಯ.
शंकर की जय। तक पहुंचाने का एक माध्यम है। हमारे देश की जो युवा वर्ग शक्ति है, उसको लक्ष्य तक पहुंचाने के लिए।